ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಯಾದಗಿರಿ ಜಿಲ್ಲಾ ಶಾಪೂರ ತಾಲ್ಲೂಕಿನ ಗುಂಡಳ್ಳಿ ಗ್ರಾಮದಲ್ಲಿ ಶ್ರೀ ಅಂಭಾ ಭವಾನಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಮಾಜಿಕ ನಾಟಕ "ದಿಲ್ಲಿ ಹೊಕ್ಕ ಪುಂಡ ಹುಲಿ" ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಭಾಗವಹಿಸಿದ ಗಣ್ಯರು ಉದ್ಘಾಟನಾ ಮಾತಿನಲ್ಲಿ ಮಾತನಾಡಿ, ಸಮಾಜದಲ್ಲಿ ಜಾಗೃತಿ ಮೂಡಿಸುವ ನಾಟಕಗಳು ಅಗತ್ಯತೆಯನ್ನು ಹೀಗೆ ವಿವರಿಸಿದರು. ಅವರು ಹೇಳಿದರು, ಕಲೆ, ಸಂಸ್ಕೃತಿ ಮತ್ತು ನಾಟಕಗಳು ಸಮಾಜದ ಕನ್ನಡಿ. ಜನರಿಗೆ ತಿಳಿವಳಿಕೆ ನೀಡುವ, ಸಾಮಾಜಿಕ ಬದಲಾವಣೆಗೆ ಹಾದಿ ಸಿಗುವ ಇಂತಹ ನಾಟಕಗಳನ್ನು ಎಲ್ಲಾ ಗ್ರಾಮಗಳಲ್ಲಿಯೂ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು. ಗ್ರಾಮದ ಭಕ್ತಾಧಿಗಳು, ಯುವಕರು, ಮಹಿಳೆಯರು ಹಾಗೂ ಹಿರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಜಾತ್ರೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು ಸಂಭ್ರಮಿಸಿದರು.
ದಯವಿಟ್ಟು ನನಗೆ ಅವಕಾಶ ಕೊಡಿ, ಒಂದೇ ಒಂದು ನಿಮಿಷ. ಯಾಕಂದ್ರೆ ಕಲಾವಿದರಿಗೆ ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಕಲೆ ಮೆಚ್ಚಿ ಇಂಥ ಗುಂಡಳ್ಳಿ ಗ್ರಾಮದಲ್ಲಿ ಒಂದು ವಿಶೇಷ ಒಂದು ನಮ್ಮ ದೇವೇಂದ್ರಪ್ಪ ಖಾನಾಪುರ್ ಜಡ್ಪಿಯ ನೇತೃತ್ವದಲ್ಲಿ ಸಮಸ್ತ ಗುಂಡಳ್ಳಿ ಗ್ರಾಮದ ಅವರಿವರೆನ್ನದೆ ಎಲ್ಲರ ನೇತೃತ್ವದಲ್ಲಿ ಒಂದು ವಿಶೇಷ ನಾಟಕ ಪ್ರದರ್ಶನ ಮಾಡ್ತಾ ಇದ್ರೆ, ಆ ನಾಟಕ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಹಣಮೇಗೌಡರಾಗ್ಲಿ, ನಮ್ಮ ಲಕ್ಷ್ಮೀಕಾಂತ ಅಣ್ಣಾಗ್ಲಿ, ಮಲ್ಲು ದಂಡಿನಾಗ್ಲಿ, ಮಲ್ಲ ನಾಯ್ಕೂರಾಗ್ಲಿ, ಅವರಿವರು ಎಲ್ಲರೂ ಹಿರಿಯರು ಈ ಗ್ರಾಮದ ಖಾನಾಪುರ ಕ- ಮತ್ತೆ ನಮ್ಮ ತಳಿಬೀಡಿ ಮತ್ತೆ ಗುಂಡಳ್ಳಿ ಸುತ್ತಮುತ್ತ ಗ್ರಾಮದವರು ಎಲ್ಲರೂ ಬಂದಿದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಕಲಾವಿದರಿಗೆ ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ. ವೇದಿಕೆ ಮೇಲೆ ಯಾರು ನನ್ನ ಮೇಲೆ ತಪ್ಪು ತಿಳ್ಕೊಬೇಡಿ. ಕಲಾವಿದರಿಗೆ ಪ್ರೋತ್ಸಾಹ ಬೇಕು. ಕಲಾವಿದರಿಗೆ ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ. ನೀವೇನ್ ಬಂದಿರಲ್ಲ, ಎಲ್ಲ ಕಲಾವಿದರಿಗೆ ಕಂಪನಿ ಮಾಲಕರಿಗೆ ಲಾಸ್ ಆಗ್ಲಾರ್ದಂಗ ನಿಮ್ಮ ಕಡೆಯಿಂದ ಪ್ರೋತ್ಸಾಹಧನ ಇರಬೇಕು, ದಯಮಾಡಿ. ಒಂದು ಎರಡನೇದು, ಊರಿಂದ ಬೀಗರು ನೆಂಟರು ಬಂದಿರ್ತಾರೆ. ಒಂದು ಕತೆ ದೊಡ್ಡದಿರ್ತದೆ, ಒಂದು ಕತೆ ಚಿಕ್ಕದಿರ್ತದೆ, ಕತೆ ಮುಗಿಯಲ್ಲ. ದಯವಿಟ್ಟು ಯಾರು ಕೇಕೆ ಮಾಡಬೇಡಿ, ಎಲ್ಲರೂ ಕಲ್ಲು ಹೊಡಿಬೇಡಿ. ಎಲ್ಲ ಅಕ್ಕ ತಂಗಿ ಅಂದ್ರು ಬಂದಿರ್ತಾರೆ. ನಾಟಕ ಸೂಕ್ಷ್ಮವಾಗಿ ಎಲ್ಲರೂ ತಾಳ್ಮೆಯಿಂದ ನೋಡ್ರಿ. ಮನುಷ್ಯನಿಗೆ ಸನ್ಮಾನ ಸತ್ಕಾರ ದೊಡ್ಡದಲ್ಲ, ಮನುಷ್ಯನ ಸಹನೆ ದೊಡ್ಡದು. ಆ ಸಹನೆ ನಿಮ್ಮಲ್ಲಿ ಇರ್ಲಿ ಅಂತೇಳಿ ಭಾವಿಸ್ತಾ, ನಾನೇನ ಮಾತಾಡ್ಬೇಕಾದ್ರೆ ಮೂಳೆ ಇರಲ್ಲ ನಾಲಿಗೆ ಒಂದು ಒಳ್ಳೇದ್ ಮಾತಾಡಿರ್ತದೆ, ಒಂದು ಕೆಟ್ಟದ್ ಮಾತಾಡ್ತದೆ. ಕೆಟ್ಟದನ್ನ ಇಲ್ಲೇ ಹಾಕ್ರಿ, ಒಳ್ಳೇದನ್ನ ನಿಮ್ಮ ಹೊಟ್ಟೆಲ್ ಹಾಕೋರಿ, ನಿಮ್ಮ ತಮ್ಮ ಅಣ್ಣ ಅಂತ ನನ್ನ ಹರಿಸ್ರಿ ಅಂತೇಳಿ ಈ ಕಲಾವಿದರಿಗೆ ಗುಂಡಳ್ಳಿ ಗ್ರಾಮದ ನನ್ನ ಒಂದು ಕಿರು ಕಾಣಿಕೆ ಸಾವಿರದ ಒಂದು ರೂಪಾಯಿಗೆ ನಾನು ಕಲಾ ತಂಡಕ್ಕೆ ನೀಡುತ್ತೇನೆ. ನೆಕ್ಸ್ಟ್ ಆ ಕಲಾ ತಂಡದವ್ರು ಬಂದು ಸ್ವೀಕರಿಸಬೇಕು. ಜೈ ಅಂಬೇಡ್ಕರ್, ಜೈ ಬುದ್ಧ, ಜೈ ಬಸವಣ್ಣ, ಜೈ ಸಂಗೊಳ್ಳಿ ರಾಯಣ್ಣ, ಜೈ ಭಗೀರಥ.
ಯಾರು ಅನ್ಯತೆ ಬಯಸ್ಕೋಬೇಡಿ, ಎಲ್ಲರಿಗೂ ಒಂದೇ ರೀತಿ ನಮಸ್ಕಾರ ಮಾಡ್ತಾ, ಯಾಕಂದ್ರೆ ನಾಟಕದಲ್ಲಿ ನಮ್ಮನ್ನು ನೋಡಕ್ ಬಂದಿಲ್ಲ, ನೀವು ನಾಟಕ ನೋಡಕ್ ಬಂದಿರಿ. ನಾವು ಬಹಳ ಟೈಮ್ ತಗೊಂಡು ಅಂದ್ರೆ ಆ ಕಡೆಯಿಂದ ಕಲ್ಲು ಬರ್ತಾವ ಅಂತೇಳಿ ನಮ್ಮ ತಲೆಗೆ ಬಹಳ ಅದ. ದಯವಿಟ್ಟು ನನಗೆ ಅವಕಾಶ ಕೊಡಿ ಒಂದೇ ಒಂದು ನಿಮಿಷ. ಯಾಕಂದ್ರೆ ಕಲಾವಿದರಿಗೆ ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಕಲೆ ಮೆಚ್ಚಿ ಇಂಥ ಗುಂಡಳ್ಳಿ ಗ್ರಾಮದಲ್ಲಿ ಒಂದು ವಿಶೇಷ ಒಂದು ನಮ್ಮ ದೇವೇಂದ್ರಪ್ಪ ಖಾನಾಪುರ್ ಜಡ್ಪಿ ನೇತೃತ್ವದಲ್ಲಿ ಸಮಸ್ತ ಗುಂಡಳ್ಳಿ ಗ್ರಾಮದ ಅವರಿವರೆನ್ನದೆ ಎಲ್ಲರ ನೇತೃತ್ವದಲ್ಲಿ ಒಂದು ವಿಶೇಷ ನಾಟಕ ಪ್ರದರ್ಶನ ಮಾಡ್ತಾ ಇದ್ರೆ. ಆ ನಾಟಕ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಹನುಮೇಗೌಡರಾಗ್ಲಿ, ನಮ್ಮ ಲಕ್ಷ್ಮೀಕಾಂತ ಅಣ್ಣಾಗ್ಲಿ, ಮಲ್ಲು ದಂಡಿನಾಗ್ಲಿ, ಮಲ್ಲ ನಾಯ್ಕೂರಾಗ್ಲಿ, ಅವರಿವರು ಎಲ್ಲರೂ ಹಿರಿಯರು ಈ ಗ್ರಾಮದ ಖಾನಾಪುರ ಮತ್ತೆ ನಮ್ಮ ತಳಿಬೀಡಿ ಮತ್ತೆ ಗುಂಡಳ್ಳಿ ಸುತ್ತಮುತ್ತ ಗ್ರಾಮದವರು ಎಲ್ಲರೂ ಬಂದಿದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಕಲಾವಿದರಿಗೆ ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ. ವೇದಿಕೆ ಮೇಲೆ ಯಾರು ನನ್ನ ಮೇಲೆ ತಪ್ಪು ತಿಳ್ಕೊಬೇಡಿ. ಕಲಾವಿದರಿಗೆ ಪ್ರೋತ್ಸಾಹ ಬೇಕು. ಕಲಾವಿದರಿಗೆ ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ. ನೀವೇನ್ ಬಂದಿರಲ್ಲ, ಎಲ್ಲ ಕಲಾವಿದರಿಗೆ ಕಂಪನಿ ಮಾಲಕರಿಗೆ ಲಾಸ್ ಆಗ್ಲಾರ್ದಂಗ ನಿಮ್ಮ ಕಡೆಯಿಂದ ಪ್ರೋತ್ಸಾಹ ಧನ ಇರಬೇಕು. ದಯಮಾಡಿ. ಒಂದು ಎರಡನೇದು, ಊರಿಂದ ಬೀಗರು ನೆಂಟರು ಬಂದಿರ್ತಾರೆ. ಒಂದು ಕತೆ ದೊಡ್ಡದಿರ್ತದೆ, ಒಂದು ಕತೆ ಚಿಕ್ಕದಿರ್ತದೆ, ಕತೆ ಮುಗಿಯಲ್ಲ. ದಯವಿಟ್ಟು ಯಾರು ಕೇಕೆ ಮಾಡಬೇಡಿ, ಎಲ್ಲರೂ ಕಲ್ಲು ಹೊಡಿಬೇಡಿ. ಎಲ್ಲ ಅಕ್ಕ ತಂಗಿಯಂದ್ರು ಬಂದಿರ್ತಾರೆ. ನಾಟಕ ಸೂಕ್ಷ್ಮವಾಗಿ ಎಲ್ಲರೂ ತಾಳ್ಮೆಯಿಂದ ನೋಡ್ರಿ. ಮನುಷ್ಯನಿಗೆ ಸನ್ಮಾನ ಸತ್ಕಾರ ದೊಡ್ಡದಲ್ಲ, ಮನುಷ್ಯನ ಸಹನೆ ದೊಡ್ಡದು. ಆ ಸಹನೆ ನಿಮ್ಮಲ್ಲಿ ಇರ್ಲಿ ಅಂತೇಳಿ ಭಾವಿಸ್ತಾ ನಾನೇನೆಲ್ಲ ಮಾತಾಡ್ಬೇಕಾದ್ರೆ ಮೂಳೆ ಇರಲ್ಲ ನಾಲಿಗೆ ಒಂದು ಒಳ್ಳೇದ್ ಮಾತಾಡಿರ್ತದೆ, ಒಂದು ಕೆಟ್ಟದ್ ಮಾತಾಡ್ತದೆ. ಕೆಟ್ಟದನ್ನ ಇಲ್ಲೇ ಹಾಕ್ರಿ, ಒಳ್ಳೇದನ್ನ ನಿಮ್ಮ ಹೊಟ್ಟೆಲ್ ಹಾಕೋಡ್ರಿ, ನಿಮ್ಮ ತಮ್ಮ ಅಣ್ಣ ಅಂತ ನನ್ನ ಹರಿಸ್ರಿ ಅಂತೇಳಿ ಈ ಕಲಾವಿದರಿಗೆ ಗುಂಡಳ್ಳಿ ಗ್ರಾಮದ ನನ್ನ ಒಂದು ಕಿರು ಕಾಣಿಕೆ ಸಾವಿರದ ಒಂದು ರೂಪಾಯಿಗೆ ನಾನು ಕಲಾ ತಂಡಕ್ಕೆ ನೀಡ್ತೇನೆ. ನೆಕ್ಸ್ಟ್ ಆ ಕಲಾ ತಂಡದವ್ರು ಬಂದು ಸ್ವೀಕರಿಸಬೇಕು. ಜೈ ಅಂಬೇಡ್ಕರ್, ಜೈ ಬುದ್ಧ, ಜೈ ಬಸವಣ್ಣ, ಜೈ ಸಂಗೊಳ್ಳಿ ರಾಯಣ್ಣ, ಜೈ ಭಗೀರಥ.
ಮಳಪ್ಪಣ್ಣವರಿಗೆ.